ಮೈಸೂರಿನ ರೂಪಾನಗರದಲ್ಲಿರುವ ಒಂದು ಮನೆ. ಈ ಮನೆ 60-40 ಜಾಗದಲ್ಲಿದೆ. ಇದರಲ್ಲಿ ಅರ್ಧ ಮನೆ ಕಟ್ಟಿ ಉಳಿದರ್ಧವನ್ನ ಪುಟ್ಟ ಕಾಡಾಗಿ ಪರಿವರ್ತನೆ ಮಾಡಿದ್ದಾರೆ. ಈ ಕ್ರಾಸಲ್ಲಿ ಬಂದು ಇಲ್ಲೊಂದು ಮನೆ ಇದೆಯಾ ಅಂತ ನೀವು ಹುಡುಕಬೇಕು. ಹಾಗೆ ಮನೆ ಮುಂದೆ ಮನೆನೇ ಕಾಣದೇ ಇರೋ ಹಾಗೆ ಗಿಡ ಮರಗಳೆಲ್ಲ ಬೆಳ್ಕೊಂಡಿವೆ. ಇಲ್ಲಿ ಹಣ್ಣಿನ ಗಿಡಗಳಿದೆ, ಹೂವಿನ ಗಿಡಗಳಿದೆ. ಆ ಕಾರಣಕ್ಕೆ ವಿಶೇಷವಾದ ಹಕ್ಕಿಗಳೆಲ್ಲ ಮೈಸೂರಲ್ಲಿ ಎಲ್ಲೂ ಬರದೆ ಈ ಮನೆ ಒಂದಕ್ಕೆ ಬರುತ್ತೆ. ಈ ಮನೆ ಹರಿವಿದ್ಯಾಲಯದಲ್ಲಿ ಶಿಕ್ಷಕರಾಗಿ, ಶೈಕ್ಷಣಿಕ ಸಂಯೋಜಕರಾಗಿ ಕೆಲಸ ಮಾಡ್ತಾ ಇರುವ ಗಣೇಶ್ ಅವರದ್ದು. ಅವರಿಗೆ ಮೊದಲಿನಿಂದಲೂ ಪರಿಸರ, ಪ್ರಾಣಿ, ಪಕ್ಷಿಗಳ ಬಗ್ಗೆ ವಿಶೇಷ ಆಸಕ್ತಿ. ವಿದ್ಯಾರ್ಥಿಗಳಿಗೂ ಅವರು ಅದನ್ನೆಲ್ಲ ಬೆಳೆಸ್ತಾ ಇದ್ದಾರೆ. ಇಡೀ ಮನೆನ ಒಂದು ಮಿನಿ ಕಾಡು ಮಾತ್ರ ಅಲ್ಲ, ಮಿನಿ ಗುರುಕುಲವಾಗಿ ಕೂಡ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.